Hello guys, welcome back to my channel Lekha Priya's Multi purpose channel. ಇವತ್ತಿನ ವ್ಲಾಗಲ್ಲಿ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ the best face serum ಅಂತಲೇ ಹೇಳ್ಬೋದು, which can give you a very new glow, bridal glow ಅಂತಲೇ ತಿಳ್ಕೊಳ್ಳಿ. ತುಂಬ ಕಡಿಮೆ ಇಂಗ್ರೀಡಿಯೆಂಟ್ಸಿಂದ ಬ್ರೈಡಲ್ ಗ್ಲೋ ಯಾವ ರೀತಿ ಪಡ್ಕೋಬೇಕು ಅಂತ ಹೇಳ್ಕೊಡ್ತಾ ಇದ್ದೀನಿ. ಅದು ಅಲ್ಲದೆ ಈಗಿನ ಒಂದು ಚಳಿಗಾಲದಲ್ಲಿ ಮುಖದಲ್ಲಿ ಒಂದು ಗ್ಲೋ ಸಿಗುತ್ತೆ. ರ್ಯಾಷಸ್ ಇದ್ರೂ ಕೂಡ ಮುಖ ಎಲ್ಲ ಸ್ಕಿನ್ ಎಲ್ಲ ಹೊಡೆದೋಗುತ್ತೆ, ಒಂಥರ ಪ್ಯಾಚ್ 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 ಬಿದ್ದುಬಿಡುತ್ತೆ. ಈವನ್ ಬಾಡಿ ಸ್ಕಿನ್ ಕೂಡ ಹಾಗೆ ಆಗುತ್ತೆ. ಸೊ ಇದೆಲ್ಲದರಿಂದ ನಾವು ಈಗಿಂದಲೇ ನಾವು ಟೇಕ್ ಕೇರ್ ಮಾಡ್ಕೋಬೇಕು, ಇಲ್ಲ ತುಂಬಾ ಪ್ರಾಬ್ಲಮ್ ಆಗುತ್ತೆ. ಎಲ್ಲದರ ಒಂದು ಸೊಲ್ಯೂಷನ್ ಒಂದೇ ಒಂದು ಈ ಒಂದು ಸೀರಮಲ್ಲಿ ಅಥವಾ ಫೇಶಿಯಲಲ್ಲಿ ಅಂತ ಅನ್ಕೋಬೋದು. ಮನೇಲಿ ಸಿಗುವಂಥ ವಸ್ತುಗಳಿಂದ ಮಾಡ್ಕೊಳ್ತಾ ಇದ್ದೀನಿ. ಸೊ ಹಾಗಾದರೆ ಅದು ಯಾವುದು ಈ ಒಂದು ಬ್ಲಾಗಲ್ಲಿ ನೋಡ್ಕೊಳ್ಳೋಣ ಬನ್ನಿ. ಮೊದಲಿಗೆ ಒಂದು ಬೌಲಲ್ಲಿ ನಾನೀಗ ಮೊಸರನ್ನ ತೆಗೆದುಕೊಳ್ತಾ ಇದ್ದೀನಿ. ಮೊಸರು ಒಂದರಿಂದ ಎರಡು ಸ್ಪೂನಷ್ಟು ಮೊಸರು, ಮಜ್ಜಿಗೆ ಎದುರು ಹಾಕೋಬೋದು. ಇದಕ್ಕೆ ಒಂದರಿಂದ ಒಂದೂವರೆ ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಇದನ್ನ ಚೆನ್ನಾಗಿ ಮಿಕ್ಸಪ್ ಮಾಡ್ಕೊಳ್ತಾ ಇದ್ದೀನಿ. ಇಷ್ಟೇ ಬೇಕಾಗಿರೋದು ಈ ಒಂದು ಪ್ಯಾಕಿಗೆ, ಇನ್ನೇನು ಬೇಕಾಗಿಲ್ಲ.
ಅಟ್ಟು ಅಂದರೆ ಬಡಿತೀನಿ ಇಬ್ಬರಿಗೆ.
ಎರಡೇ ವಸ್ತು, ಅಡುಗೆ ಮನೆಯಲ್ಲಿ ಸಿಗುವಂತಹ ವಸ್ತು, but the great and best result ಕೊಡುವಂತಹ ಪ್ರಾಪರ್ಟಿ ಇರುವಂತಹ ಫೇಸ್ ಪ್ಯಾಕ್ ಅಂತಲೇ ಹೇಳಬಹುದು.
ಅವ್ನು ಗಿಡ್ಡಿ ಹತ್ರ ಕೆಲಸ ದೊಡ್ಡ.
ಚೆನ್ನಾಗಿ ಇದನ್ನ ಮಿಕ್ಸಪ್ ಮಾಡ್ಕೊಂಡು ತೋರಿಸ್ತೀನಿ ನಿಮಗೆ. ನೋಡಿ, ಚೆನ್ನಾಗಿ ಬ್ಲೆಂಡ್ ಆಗಿದೆ. ಇದೊಂದು ಟು ಟು ತ್ರೀ ಮಿನಿಟ್ಸ್ ಹಾಗೆ ಬಿಟ್ಬಿಟ್ಟು ಈಗ ready to apply to the face. ಬನ್ನಿ ಹಾಗಾದರೆ ಅಪ್ಲೈ ಮಾಡ್ಕೊಳ್ಳೋಣ. ನೋಡ್ಕೊಂಬಂದಲ್ಲ ಇಷ್ಟು ಈಸಿಯಾಗಿ ಮಾಡ್ಕೊಂಬಿಟ್ಟೆ ಅಂತ. ಇದನ್ನ ಅಪ್ಲೈ ಮಾಡ್ಕೊಳ್ಳೋದು ಕೂಡ ತುಂಬಾ ಈಸಿ, ತುಂಬಾ ಬೆನಿಫಿಷಿಯರಿ ಆಗಿರುವಂತಹ ಈ ಫೇಶಿಯಲ್ ಅಪ್ಲೈ ಮಾಡ್ಕೋತಾ ಇದರ ಬೆನಿಫಿಟ್ಸ್ ಕೂಡ ಹೇಳ್ತಾ ಹೋಗ್ತೀನಿ. ಎಲ್ಲ ಸ್ಕಿನ್ ಟೈಪ್ಸ್ನವರು ಯೂಸ್ ಮಾಡಬಹುದು ಧಾರಾಳವಾಗಿ. ಈಗಿನ ಒಂದು ಕಾಲದಲ್ಲಿ ಎಲ್ಲ ಸ್ಕಿನ್ ಟೈಪ್ಸ್ನವ್ರಿಗೂ ಈ ಒಂದು ಪ್ರಾಬ್ಲಮ್ ಪರ್ಸಿಸ್ಟ್ ಆಗುತ್ತೆ, ಯಾಕಂದರೆ ಚಳಿಗಾಲ. ಸೊ ಬನ್ನಿ ಅಪ್ಲೈ ಮಾಡ್ಕೊಳ್ತಾ ಇದರ ಬೆನಿಫಿಟ್ಸ್ ಕೂಡ ಹೇಳ್ತಾ ಹೋಗ್ತೀನಿ, ಸ್ಕಿಪ್ ಮಾಡದೆ ನೋಡಿ. ಈಗಾಗಲೇ ಇದು ನನ್ನ ಕೈಲಿ ರೆಡಿ ಇದೆ. You can see, ಕೇವಲ ಎರಡೇ ಎರಡು ವಸ್ತುಗಳು ನೀವು ನೋಡಿದ್ರಿ. ಅಕ್ಕಿ ಹಿಟ್ಟು. ಓಕೆ, ಅಕ್ಕಿ ಹಿಟ್ಟು ನಮ್ಮ ಮನೇಲಿ ಇಲ್ಲ ಅಂತಂದರೆ ನೀವು ಅಕ್ಕಿನ ಕುಟ್ಕೊಂಡು ಬೇಕಾದರೆ ಜಸ್ಟ್ ರವ ರಫಾಗಿ ಕುಟ್ಕೊಂಡು ಅದನ್ನ ನೀವು ಫಿಲ್ಟರ್ ಮಾಡಿಕೊಂಡು ಜರಡಿ ಹಿಡ್ಕೊಂಡು ಬೇಕಾದ್ರೆ ನೀವು ಅಕ್ಕಿ ಹಿಟ್ಟನ್ನು ತೆಗೆದುಕೊಂಡ್ಬಿಡ್ಬೋದು. ತುಂಬ ಈಸಿ. ಅಕ್ಕಿ ಅಂತೂ ಆಬ್ವಿಯಸ್ಲಿ ಎಲ್ಲರ ಮನೇಲಿ ಇದ್ದೇ ಇರುತ್ತೆ ಸೌತ್ ಇಂಡಿಯನ್ಸ್ ಅಂತ ಅಂದಮೇಲೆ. ಈಗ ಇದನ್ನ ಹಚ್ಕೊಳ್ಳುವಂತಹ ಟೈಮ್, ನನ್ನ ಫೇಸ್ನ ವಾಶ್ ಮಾಡ್ಕೊಂಡಿದ್ದೀನಿ, ಸ್ಟಿಕ್ಕರ್ನ ತಕ್ಕೊಂಡೆ. ಎಸ್, ಈಗ ನಾನು ಹಚ್ಕೋತೀನಿ. ಹಚ್ಕೋತಾ ಹಚ್ಕೋತಾ ಇದು ಬೆನಿಫಿಟ್ಸ್ ಕೂಡ ಹೇಳ್ತಾ ಹೋಗ್ತೀನಿ, ರಿಸಲ್ಟ್ ಕೂಡ ತೋರಿಸ್ತೀನಿ. ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಬನ್ನಿ ಹಾಗಾದರೆ ಅಪ್ಲೈ ಮಾಡ್ಕೊಳ್ಳೋಣ. ಅಕ್ಕಿ ಹಿಟ್ಟು ಹಾಗೂ ಮೊಸರಿನ ಮಿಶ್ರಣ ಮುಖವನ್ನು ಎಕ್ಸ್ಫೋಲಿಯೇಟ್ ಮಾಡುತ್ತೆ, ಫ್ಲಾಲೆಸ್ ಸ್ಕಿನ್ ನಿಮ್ಮದಾಗುತ್ತೆ, ಮುಖವನ್ನು ಬ್ರೈಟನ್ ಅಪ್ ಮಾಡುತ್ತೆ. ಅದು ಅಲ್ಲದೆ ಈ ಒಂದು ಚಳಿಗಾಲದಲ್ಲಿ ನಿಮ್ಮ ಮುಖ ಒಡೆದು ಹೋಗಿ ರ್ಯಾಷಸ್ ಆಗುವಂಥ ಸಮಸ್ಯೆ ಕಾಡ್ತಾ ಇರುತ್ತೆ. ಅದು ಅಲ್ಲದೆ ತುಂಬ ಅಂದರೆ ತುಂಬ ಚಳಿ ಸ್ಟಾರ್ಟ್ ಆಗಿದೆ. ಇಂಥ ಚಳಿಯಲ್ಲಿ ಮುಖವೆಲ್ಲ ಒಡೆದು ಹೋಗುತ್ತೆ, ಸ್ಕಿನ್ ಎಲ್ಲ ರ್ಯಾಷಸ್ ಆಗುತ್ತೆ. ಅಂತಹ ಟೈಮಲ್ಲಿ ಈ ಒಂದು ಫೇಸ್ ಪ್ಯಾಕ್ ಮುಖಕ್ಕೆ ತುಂಬಾ ಬ್ರೈಟನ್ ಅಪ್ ಮಾಡುತ್ತೆ. ಒಡೆದು ಹೋಗಿರೋ ಸ್ಕಿನ್ ಕೂಡ ಸಂಪೂರ್ಣವಾಗಿ ಸರಿ ಹೋಗಿ ನಿಮಗೆ ಮುಖಕ್ಕೆ ತುಂಬ ನರಿಶ್ಮೆಂಟ್ ಕೊಡುತ್ತೆ ಫ್ರೆಂಡ್ಸ್.
ಇದನ್ನ ನೀವು ವಾರಕ್ಕೆ ಎರಡರಿಂದ ಮೂರು ಸರಿ ಹಚ್ಕೊಂಡ್ರೆ ಸಾಕೆ ಸಾಕು. ನಿಮ್ಮ ಮುಖದಲ್ಲಿರುವಂತಹ ಎಲ್ಲ ಕಲ್ಮಶವನ್ನು ದೂರ ಮಾಡಿ ಮುಖವನ್ನು ಎಕ್ಸ್ಫೋಲಿಯೇಟ್ ಮಾಡುತ್ತೆ. ಇದರಲ್ಲಿ ಇರುವಂತಹ ಲ್ಯಾಕ್ಟಿಕ್ ಅಂಶ ಹಾಗೂ ಸ್ಕ್ರಬ್ಬಿಂಗ್ ಅಂಶ ಮುಖದಲ್ಲಿರುವಂತಹ ಡೆಡ್ ಸೆಲ್ಸ್ನ ದೂರ ಮಾಡಿ ಮುಖ ತುಂಬ ಬೆಳ್ಳಗೆ ಆಗುವಂತೆ ಕಾಣುತ್ತೆ. ಹಾಗೂ ಖಂಡಿತವಾಗಿಯೂ ಮುಖ ಬ್ರೈಟನ್ ಅಪ್ ಮಾಡಿ ಮುಖವನ್ನು ಫ್ಲಾಲೆಸ್ ಮಾಡೋದ್ರಲ್ಲಿ ತುಂಬ ಪರಿಣಾಮಕಾರಿಯಾಗಿದೆ. ಇದು ಎಲ್ಲ ಸ್ಕಿನ್ ಟೈಪ್ಸ್ನವರು ಯೂಸ್ ಮಾಡಬಹುದು ಧಾರಾಳವಾಗಿ. ನೋಡಿ, ನಾನು ಕೈಕಾಲುಗಳಿಗೂ ಅಪ್ಲೈ ಮಾಡ್ಕೋತಾ ಇದ್ದೀನಿ. ಈ ಒಂದು ಚಳಿಗಾಲದಲ್ಲಿ ಕೈಕಾಲುಗಳೆಲ್ಲ ಒಡೆದು ಹೋಗುತ್ತೆ. ಕಾಗೆಯ ಬಣ್ಣ ಮನುಷ್ಯನಿಗೆ, ಮನುಷ್ಯನ ಬಣ್ಣ ಕಾಗೆಗೆ ಅಂತ ಹೇಳುವ ಮಾತೇ ಇದೆ ಈ ಒಂದು ವಿಂಟರ್ ಸೀಸನ್ನಲ್ಲಿ. ಸೊ ಅಂತಹ ಪ್ರಾಬ್ಲಮನ್ನು ದೂರ ಮಾಡಿ ಅಕ್ಕಿ ಹಿಟ್ಟು ಹಾಗೂ ಮೊಸರಿನ ಒಂದು ಪರಿಣಾಮದಿಂದ ನಮಗೆ ಮುಖದ ಮೇಲಿನ ಸಮಸ್ಯೆ ಎಲ್ಲ ದೂರ ಆಗಿ ಮುಖಕ್ಕೆ ಒಳ್ಳೆಯ ಗ್ಲೋ ಕೊಡುತ್ತೆ friends. It's acts as a hydra facial level, hydrate ಮಾಡುತ್ತೆ ಮುಖ, ಮಾಯ್ಶ್ಚರೈಸ್ ಮಾಡುತ್ತೆ ಮುಖ. ಸೊ ಇವತ್ತೇ ಇದನ್ನ ಯೂಸ್ ಮಾಡಿ ನೀವು ಬೆಸ್ಟ್ ಪ್ರಾಪರ್ಟಿ ಪಡ್ಕೊಳ್ಳಿ.
ನಾನು ಅಪ್ಲೈ ಮಾಡಿಕೊಂಡೆ. ಲೈಟಾಗಿ ಒಂದು ನಿಮಿಷಗಳ ಕಾಲ ನಾನು ಲೈಟಾಗಿ ಮಸಾಜ್ ಕೂಡ ಕೊಟ್ಕೊಂಡು, ತುಂಬ ರಫಾಗಿ ಮಸಾಜ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಈಗ ಒಂದು twenty minutes, fifteen to twenty minutes ಇದು ನಿಮ್ಮ ಮುಖದ ಮೇಲೆ ಹಾಗೆ ಇರಲಿ. ಬೇರೆ ಏನಾದರೂ ನೀವು ವರ್ಕ್ ಮಾಡ್ಕೊಂಬಿಡಿ. ಅದಾದಮೇಲೆ ವಾರ್ಮ್ ವಾಟ್ರಲ್ಲಿ ನೀವು ಫೇಸ್ ವಾಶ್ ಮಾಡ್ಕೊಂಬಿಡಿ. ಅದಾದಮೇಲೆ ಇನ್ನೊಂದು ಚಿಕ್ಕ ಸ್ಟೆಪ್ ಇದೆ, ಅದೇನು ಅಂತ ಕೂಡ ತೋರಿಸ್ಕೊಡ್ತೀನಿ. Keep on watching, ಎಲ್ಲೂ ಹೋಗಬೇಡಿ. Don't forget to subscribe and like my channel. ಮತ್ತೆ ಬಂದು ಕಾಣ್ತೀನಿ ಟ್ವೆಂಟಿ ಮಿನಿಟ್ಸ್ ಆದ ನಂತರ. Keep on watching. So friends, you can see the results, instant results. ನಿಜವಾಗಿ ಒಂದು ಟ್ವೆಂಟಿ ಮಿನಿಟ್ಸ್ ಅಂತೂ ಖಂಡಿತವಾಗಿ ಬಿಟ್ಕೊಂಡಿದ್ದೀನಿ ನಾನು. ನೋಡಿ ಯಾವ ರೀತಿ ಗ್ಲೋಯಿಯಾಗಿ ಕಾಣ್ತಾ ಇದೆ ಫೇಸ್. ನೋಡಿ, ಹ್ಞೂ ಸಖತ್ತಾಗಿ ಕಾಣ್ತಾ ಇದೆ ಫೇಸ್ ಮಾತ್ರ. You can see this result as well ಅಂತಲೇ ಹೇಳ್ತೀನಿ. ಈ ರೀತಿ ಮನೇಲಿ ಸಿಗುವಂಥ ವಸ್ತುಗಳನ್ನ ಮಾಡ್ಕೊಂಡಿರುವಂತಹ ಈ ಒಂದು ಫೇಸ್ ಪ್ಯಾಕ್ ನೀವು ನೋಡ್ಕೊಂಡ್ರಿ. ಇನ್ನೊಂದೇ ಒಂದು ಸ್ಟೆಪ್ ಇದೆ ಅಂತ ನಾನು ಹೇಳಿದ್ದೀನಿ, ಅದು ಕೂಡ ನಿಮ್ಗೆ ತೋರಿಸ್ತೀನಿ ನಾನು. ಬಟ್ ಈಗ ಮಾತ್ರ ಈ ಕ್ಷಣದಲ್ಲಿ ಫೇಸ್ಗೆ ನೀವು ಗ್ಲೋ ಕಾಣ್ಬೋದು. ಈಗ ಇದಾದ ತಕ್ಷಣ ನೀವು ಸ್ವಲ್ಪ ನಿಮ್ಮ ಮನೆಯಲ್ಲಿ ಕೋಲ್ಡ್ ಕ್ರೀಮ್ ಅಥವಾ ಮಾಯಿಶ್ಚರೈಸಿಂಗ್ ಕ್ರೀಮ್ ಇದ್ದೇ ಇರುತ್ತೆ, ಅದನ್ನ ನೀವು ಅಪ್ಲೈ ಮಾಡ್ಕೊಂಡು ಬಿಟ್ಬಿಡ್ಬೋದು. ನಾನು ಇನ್ಸಿಸ್ಟ್ ಮಾಡೋದು ಅಲೋವೆರಾ ಜೆಲ್ ಇದ್ದರೆ ಅದನ್ನ ನೀವು ಹಚ್ಕೊಂಬಿಡಿ ಫೇಸ್ಗೆ. ನನ್ನ ಅಲೋವೆರಾ ಜೆಲ್ ಇದೆ, just minute. Yes, aloe vera gel, white ಆಗಿರುವಂಥ ಅಲೋವೆರಾ ಜೆಲ್ನ ಯೂಸ್ ಮಾಡಿ. ಇಲ್ಲ ನಮ್ಮ ಮನೇಲಿ ನಮಗೆ ಅಲೋವೆರಾ ನ್ಯಾಚುರಲ್ ಅಲೋವೆರಾ ಇದೆ ಅಂತಂದ್ರೂ ಬೆಸ್ಟ್ ಯೂಸ್ ಮಾಡ್ಬೋದು. ಈ ರೀತಿ ರೆಡಿಮೇಡ್ ಇದೆ ಅಂತ ವೈಟ್ ಕಲರ್ ತಗೊಳ್ಳಿ, ರಾದರ್ then colours ಇರುವಂಥ ಅಲೋವೆರಾ ಜೆಲ್ಗಳು ಬೇಡ.
ನಮ್ಮ ಹತ್ರ ಅಲೋವೆರಾ ಜೆಲ್ ಇಲ್ಲ ಅಂತ ಅನ್ನೋರು ನೀವು ಬೇಕಾದರೆ ಕೋಲ್ಡ್ ಕ್ರೀಮ್ ಅಥವಾ ಮಾಯ್ಶ್ಚರೈಸಿಂಗ್ ಕ್ರೀಮ್ನ ಹಚ್ಕೊಂಡು ಬಿಟ್ಬಿಡ್ಬೋದು. ಹ್ಞೂ ಆಗೋಯ್ತು. ಸೊ ಇವತ್ತಿನ ಈ ವಿಡಿಯೋ ನಿಮಗೆ ಹೇಗೆ ಅನಿಸ್ತು ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಬರ್ದು ಕಳಿಸಿ. ಇಷ್ಟ ಆಗಿದ್ರೆ ಲೈಕ್ ಬಟನ್ ಪ್ರೆಸ್ ಮಾಡಿ. ಕಾಮೆಂಟ್ ಸೆಕ್ಷನ್ ಏನಾದ್ರು ಡೌಟ್ಸ್ ಬರ್ಸಿದ್ರೆ ಕೂಡ ಹೇಳ್ಬಹುದು. ಈ ರೀತಿ ನೀವು ಬೆನಿಫಿಟ್ಸ್ ಕೂಡ ಕೇಳ್ತಾ ಹೋದ್ರಿ. ಇಷ್ಟು ಈಸಿಯಾಗಿ ಇಂತಹ ಮಿರಾಕಲ್ ಆಗುವಂತಹ ಬೆನಿಫಿಟ್ಸ್ ಸಿಗೋದು ತುಂಬಾ ಅದ್ಭುತ, ತುಂಬಾ ಕಷ್ಟ ಕೂಡ ಇಷ್ಟೊಂದು ಬೆನಿಫಿಟ್ ಸಿಗೋದು. ಅಷ್ಟು ಸುಲಭವಾದಂತಹ ಇಂಗ್ರೀಡಿಯೆಂಟ್ಸಿಂದ ಅಪ್ಲೈ ಕೂಡ ಮಾಡಿಕೊಂಡು ಬೆನಿಫಿಟ್ಸ್ ಕೂಡ ಹೇಳ್ತಾ ಹೋದೆ. ನೀವು ಇವತ್ತೇ ಇದನ್ನ ಮಾ ಸ್ಟಾರ್ಟ್ ಮಾಡ್ಕೊಂಬಿಡಿ. ವಾರಕ್ಕೆ ಎರಡು ಸರಿ ಹಚ್ಕೊಂಡ್ರೆ ಸಾಕೆ ಸಾಕು. ಇವಾಗ ನೀವು ಕೇಳಿಸ್ಕೊಂಡಿದ್ದೀರಾ, ಹಚ್ಕೊಳ್ಳಿ, ಬೆನಿಫಿಟ್ಸ್ನ ಪಡ್ಕೊಳ್ಳಿ. ರಿಸಲ್ಟ್ ಕೂಡ ನೋಡಿದ್ರಿ ನೀವು. ಹೇಗನ್ನಿಸ್ತು ಈ ಒಂದು ವಿಡಿಯೋ ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಬರ್ದು ಕಳಿಸಿ. ನಿಮ್ಮ comments it will be a moral support for my videos ಅಂತ ಹೇಳ್ತಾ ಇದ್ದೀನಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ನಾನು ನಿಮ್ಮ ಲೇಖಪ್ರಿಯ, ನಿಮಗೋಸ್ಕರ ಈ ಒಂದು ವೀಡಿಯೋಸ್ ಮಾಡ್ತಾ ತೋರಿಸ್ತಾ ಇದ್ದೀನಿ. ಇನ್ನು ಯಾವ ರೀತಿ ವೀಡಿಯೋಸ್ ಬೇಕು ನಿಮಗೆ, ಹೆಲ್ಪ್ಫುಲ್ ಬೆನಿಫಿಷಿಯರಿ ಆಗಿರುವಂತಹ ವೀಡಿಯೋಸ್ ಅಂತ ನನ್ನ ಕಾಮೆಂಟ್ ಸೆಕ್ಷನಲ್ಲಿ ಬರ್ದು ಕಳಿಸಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೆ ಬಂದು ಕಾಣ್ತೀನಿ ಒಂದು ಹೊಸ ಕಾನ್ಸೆಪ್ಟ್ನೊಂದಿಗೆ, ಹೊಸ ಇಂಗ್ರೀಡಿಯೆಂಟ್ಸ್ನೊಂದಿಗೆ ಅಂತ ಹೇಳ್ತಾ, you all take care, love you all, bye.